ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 10ನೇ ತರಗತಿಯ ಗಣಿತ ವಿಷಯದ ಸ್ಕೋರಿಂಗ್ ಪ್ಯಾಕೇಜನ್ನು ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಈಗ ಆಲ್ರೆಡಿ 5 ಪಾಠಗಳಿಗೆ ಸಂಬಂಧಿಸಿದಂತೆ ಎಲ್ಲ ಯಾವೆಲ್ಲ ಕ್ವಶನ್ ಆನ್ಸರ್ಸ್ಗಳನ್ನ ಓದಬೇಕು ಅಂತೇಳಿ ನಾನು ನಿಮಗೆ ಸ್ಕೋರಿಂಗ್ ಪ್ಯಾಕೇಜಲ್ಲಿ ಪ್ರತಿ ಪಾಠಕ್ಕೂ ತಿಳಿಸ್ತಾ ಹೋಗ್ತಾ ಇದ್ದೀನಿ. ಸೊ ಈ ಒಂದು ವಿಡಿಯೋದಲ್ಲಿ ನಾನು ತ್ರಿಭುಜಗಳು ಈ ಪಾಠದಲ್ಲಿ ಬರುವಂತಹ ಪ್ರಶ್ನೆಗಳನ್ನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಿದ್ದೀನಿ ಅಂತ ಹೇಳ್ತಾ ಈ ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀನಿ. ಸೊ ಮೊದಲನೇದಾಗಿ ಮಕ್ಕಳ, ತ್ರಿಭುಜಗಳು ಪಾಠದಲ್ಲಿ ವೆರಿ ಇಂಪಾರ್ಟೆಂಟ್ ಕಾನ್ಸೆಪ್ಟು ಪ್ರಮೇಯಗಳು. ಸೊ ಎರಡೂ ಪ್ರಮೇಯಗಳನ್ನು ನೀವು ನೋಡ್ಕೊಳ್ಳೇಬೇಕು ಮಕ್ಕಳ. ಒಂದು ಥೇಲ್ಸ್ನ ಪ್ರಮೇಯ ಮತ್ತು ಇನ್ನೊಂದು ಕೋನ ಕೋನ ನಿರ್ಧಾರಕ ಗುಣ. ಸೊ ಇದರ ಮೇಲೆ ಒಂದು ಪ್ರಮೇಯ. ಎರಡೂ ಪ್ರಮೇಯಗಳು ನಿಮಗೆ ಕಂಪಲ್ಸರಿ. ಈ ಬಾರಿ ಬೇರೆ ಎಲ್ಲ ಪ್ರಮೇಯಗಳನ್ನು ನಿಮಗೆ ಕೊಡೋದಿಲ್ಲ, ಬಾಹುಬಾಹು ಅದು ಕೊಡೋದಿಲ್ಲ. ಈ ಮೂರು ಪ್ರಮೇಯಗಳು ಇಲ್ಲ ಮಕ್ಕಳ. ನಿಮಗೆ ಈ ಬಾರಿ ಎಕ್ಸಾಮ್ ಬರುವಂಥದ್ದು ಎರಡೇ ಪ್ರಮೇಯ, ಒಂದು ಕೋನ ಕೋನ ನಿರ್ಧಾರಕ ಗುಣದ ಮೇಲಿನ ಪ್ರಮೇಯ ಮತ್ತು ಇನ್ನೊಂದು ಥೇಲ್ಸ್ನ ಪ್ರಮೇಯ. ಸೊ ಇವೆರಡರಲ್ಲಿ ನಿಮಗೆ ಒಂದು ಪ್ರಮೇಯ ಕಂಪಲ್ಸರಿ 4ರಿಂದ 5 ಅಂಕಕ್ಕಿರ್ತದೆ. ಮತ್ತು ಥೇಲ್ಸ್ನ ನಿಯಮದ ಮೇಲೆ ನಿಮಗೆ ಒಂದು ಲೆಕ್ಕವನ್ನು 2 ಅಥವಾ 3 ಅಂಕಗಳಿಗೆ ನಿಮಗೆ ಈ ತ್ರಿಭುಜಗಳು ಪಾಠದಿಂದ ಕೇಳ್ತಾ ಇದ್ದಾರೆ. ಹಾಗಾಗಿ ಇವುಗಳನ್ನು ನೀವು ಚೆನ್ನಾಗಿ ನೋಡ್ಕೋಬೇಕು ಮಕ್ಕಳ. ಹಾಗಾಗಿ ನಿಮಗೆ ಬರುವಂಥದ್ದು ಒಂದು ಬಹು ಆಯ್ಕೆಯ ಪ್ರಶ್ನೆಗೆ ತ್ರಿಭುಜಗಳ ಮೇಲೆ ಕೇಳ್ತಾರೆ, ಸಮರೂಪಿ ತ್ರಿಭುಜಗಳ ಇದ್ರ ಮೇಲೆ ಕೇಳ್ತಾರೆ. ಸೊ ಇನ್ನೊಂದನ್ನು 2 ಅಥವಾ 3 ಅಂಕಕ್ಕೆ ನಿಮಗೆ ಇದರಲ್ಲಿ ಕ್ವಶನ್ ಆನ್ಸರ್ಸ್ಗೆ ಒಂದು ಥೇಲ್ಸ್ನ ಪ್ರಮೇಯದ ಮೇಲೆ ಕೇಳ್ತಾರೆ. ಮತ್ತು ಎರಡು ಪ್ರಮೇಯದಲ್ಲಿ ಯಾವ್ದಾದ್ರು ಒಂದು ಪ್ರಮೇಯನ ನಿಮ್ಮ ಎಕ್ಸಾಮ್ಗೆ ಕೇಳ್ತಾರೆ. ಸೊ 2021ರಲ್ಲಿ ನಿಮಗೆ ಕೇಳಿರೋದು ಈ ಹೇಳಿಕೆಯಲ್ಲಿ ಸರಿಯಾದ ಹೇಳಿಕೆ ಯಾವುದು ಅಂತ ಹೇಳಿ. ಸೊ ಈ ರೀತಿಯ ಕೊಟ್ಟಾಗ ನಿಮಗೆ ಸೊ ಫಸ್ಟ್ ನೀವು ಅದನ್ನು ಅರ್ಥ ಮಾಡ್ಕೊಳ್ಳಿ, ಆ ನಂತರ ನೀವು ಬರಿಬೋದಾಗುತ್ತೆ. ನೆಕ್ಸ್ಟ್ ಇಲ್ಲಿ ಯಾವ ತ್ರಿಭುಜದ ಜೋಡಿಗಳು ಸಮರೂಪವಾಗಿರ್ತವೆ ಯಾವಾಗಲೂ ಅಂತ ಹೇಳಿದ್ರೆ ಆಬ್ವಿಯಸ್ಲಿ ಅದು ಎರಡು ಸಮಬಾಹು ತ್ರಿಭುಜಗಳು ಯಾವಾಗಲೂ ಸಮನಾಗಿರ್ತವೆ, ಎಲ್ಲ ಸಮಯದಲ್ಲೂ ಸಮರೂಪವಾಗಿರ್ತವೆ. ಹಾಗಾಗಿ ಆಪ್ಷನ್ ಸಿ. ಸೊ ಇದೆಲ್ಲ ನಿಮಗೆ ಇದ್ರ ಮೇಲೆ ಕೊಟ್ಟಿರುವಂಥದ್ದು ಥೇಲ್ಸ್ನ ಥಿಯರಮ್ನ ಮೇಲೆ ಕೊಟ್ಟಿರುವಂತಹ ಒಂದು ಅಂಕದ ಪ್ರಶ್ನೆಗಳಾಗ್ತವೆ ಮಕ್ಕಳು. ಸೊ ಇದೆಲ್ಲ ನೋಡಿ 4 ವರ್ಷಗಳ ಹಿಂದೆ ಕೇಳಿರುವಂತಹ ಪ್ರಶ್ನೆಗಳಾಗಿದ್ದಾವೆ. ಸೊ ಥೇಲ್ಸ್ನ ಥಿಯರಮ್ ಪ್ರಮೇಯವನ್ನು ನೀವು ಚೆನ್ನಾಗಿ ಅರ್ಥ ಮಾಡಿಕೊಂಡ್ರೆ ಈ ಪ್ರಶ್ನೆಗಳನ್ನು ನೀವು ಅಟೆಂಡ್ ಮಾಡ್ಬೋದು. ಸೊ ನೋಡಿ ಇಲ್ಲಿ ನಿಮಗೆ ಕಾಣಿಸ್ತಿರೋ ಎಲ್ಲ ಪ್ರಶ್ನೆಗಳಿಗೂ ನಿಮಗೆ ಥೇಲ್ಸ್ನ ಪ್ರಮೇಯದ ಮೇಲೇ ಕೇಳಿರುವಂಥದ್ದು. ಸೊ ಹಾಗಾಗಿ ನಮಗೆ ಗೊತ್ತಿದೆ ಮಕ್ಕಳ, DE parallel to BC ಆದಾಗ ಏನಾಗ್ತದೆ, ಸರಿಯಾದ ಸಂಬಂಧ. ಸೊ ಇದರಲ್ಲಿ ಕೊಟ್ಟಿದ್ದಾರೆ ನೋಡಿ, AD divided by BD is equals to AE divided by EC. So ಇದು ಸರಿಯಾಗಿರುವಂಥ ಹೇಳಿಕೆ ಆಪ್ಷನ್ ಡಿ. ಸೊ ಹಾಗಾಗಿ ಥೇಲ್ಸ್ನ ಪ್ರಮೇಯವನ್ನು ನೀವು ನೋಡ್ಕೊಳ್ಳಿ. ಸೊ ಅದರ ಮೇಲೆ ಸೊ ಕೇಳಿರುವಂತಹ ಎಲ್ಲ ಪ್ರಶ್ನೆಗಳು ಥೇಲ್ಸ್ನ ಥಿಯರಮ್ ಮೇಲೇ ಕೇಳಿರುವಂಥದ್ದು. ಹಾಗಾಗಿ ನಿಮಗೆ ಬಹಳ ಪ್ರತಿ ವರ್ಷಗಳಲ್ಲಿ ನೋಡಿ ನಿಮಗೆ ಡಿಸ್ಪ್ಲೇ ಆಗ್ತಾ ಇದೆ, ನಾನು ಕ್ವಶನ್ಸನ್ನು ಹೇಳ್ತಾ ಹೋಗ್ತಾ ಇಲ್ಲ ಅಷ್ಟೇ. ಇಲ್ಲಿ ನೋಡಿ, ತ್ರಿಭುಜ ABCD DE parallel to BC ಆದಾಗ DE is equals to 5 centimetre, BC is equal to 8 centimetre ಮತ್ತು AD is equals to 3.5 centimetre ಆದಾಗ ABಯ ಉದ್ದವನ್ನು ಕಂಡುಹಿಡಿಯಿರಿ. So DE divided by BC is equal to AD divided by BD ಅನ್ನು ತೆಗೆದುಕೊಂಡಾಗ ಸೊ ನಮಗೆ AB ಉದ್ದವನ್ನು ಕಂಡುಹಿಡಿಬೋದು.
ಅರ್ಥ ಆಗ್ತಾ ಇದೆಯಾ? ಅದೇ ರೀತಿ ಈ ಪ್ರಶ್ನೆಯಲ್ಲೂ ಸಹ ಒಂದು ಸಮರೂಪ ತ್ರಿಭುಜದಲ್ಲಿ ತ್ರಿಭುಜ POQ ಸಮರೂಪ ತ್ರಿಭುಜ SOR ಆದಾಗ PQ is to RS ಅಂದರೆ 1:2 ಆದರೆ OP ಏನಾಗ್ತದೆ, OP is to OS ಏನಾಗ್ತದೆ? ಸೊ ಅದು ಸಹ ಅಬ್ವಿಯಸ್ಲಿ 1:2ನೇ ಆಗಿರ್ತದೆ. ನೆಕ್ಸ್ಟು ಇವುಗಳಲ್ಲಿ ಸರಿಯಾದ ಸಂಬಂಧವನ್ನು ಕೇಳಿದ್ದಾರೆ. ಸೊ ಆಲ್ಮೋಸ್ಟ್ ಈ ರೀತಿ ಪ್ರಶ್ನೆನೇ ನಿಮಗೆ ಕೇಳಿರುವಂಥದ್ದು ಮಕ್ಕಳ ಥೇಲ್ಸ್ನ ಥಿಯರಮ್ ಮೇಲೆ. ನಿಮಗೆ ಪ್ರತಿಯೊಂದು ಪ್ರಶ್ನೆಗಳು ಪ್ರತಿಯೊಂದು ವರ್ಷಗಳಲ್ಲೂ 2021 ಇರ್ಬೋದು, ಮಾಡೆಲ್ ಕ್ವಶನ್ ಪೇಪರ್ 1, 2ನಲ್ಲಿ. ಸೊ ಹಾಗಾಗಿ ಈ ಪ್ರಶ್ನೆಗಳನ್ನು ನೀವು ನೋಡ್ಕೊಳ್ಳಿ. ಸೊ PDFನ ಕೊಟ್ಟಿರ್ತೀನಿ ಮಕ್ಕಳ ನಾನು ನಿಮಗೆ ಇದ್ರದ್ದು. ಸೊ ಈಸಿಯಾಗಿ ನೀವು ಅಟೆಂಡನ್ನು ಮಾಡ್ತೀರಾ. ಸೊ ಒಂದು ಅಂಕಕ್ಕೆ ಕೇಳಿದರೆ ನಿಮಗೆ ಪ್ರಮೇಯವನ್ನು ಕೇಳ್ಬೋದು. ಪ್ರಮೇಯದ ನೋಡಿ, ಇದನ್ನು 2021, 20 ಏಪ್ರಿಲ್ 22, ಫೆಬ್ರವರಿ 22, ಜೂನ್ 22ರಲ್ಲಿ ಥೇಲ್ಸ್ನ ಪ್ರಮೇಯವನ್ನು ಹೇಳಿಕೆಯಾಗಿ ಕೇಳಿದ್ದಾರೆ. ಸೊ ಅದನ್ನು ಹೇಳಿಕೆಯನ್ನು ಸಹ ಕಲ್ತ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಒಂದು ಇದನ್ನು ಕೊಟ್ಬಿಟ್ಟು ತ್ರಿಭುಜ ಕೊಟ್ಬಿಟ್ಟು DE parallel to BC ಆದಾಗ AE 3 centimetre, CE 6 centimetre ಆದರೆ AD 4 centimetre ಆದರೆ ABಯನ್ನು ಕಂಡುಹಿಡಿಯಿರಿ. ಸೊ ಬಹಳ ಈಸಿ ಮಕ್ಕಳ. AB divided by ಥೇಲ್ಸ್ನ ಪ್ರಮೇಯದ ಪ್ರಕಾರ ಬರ್ಕೊಳ್ಳಿ, AD divided by BD is equals to AC by AE. So ಹಾಗಾಗಿ AB ಕಂಡುಹಿಡಿಯೋದು ಈಸಿ, 12 ಸೆಂಟಿಮೀಟರ್ ಬರ್ತದೆ. ಅದೇ ರೀತಿ ಮುಂದಿನ ಲೆಕ್ಕವನ್ನು ಸಹ ಕೊಟ್ಟಿದ್ದಾರೆ. ಸೊ ಒಂದೇ ರೀತಿಯ ಲೆಕ್ಕಗಳು ಮಕ್ಕಳ ಈ ಒಂದು ಥೇಲ್ಸ್ನ ಪ್ರಮೇಯ ಮೇಲೆ ಬರೋದಂಥದ್ದು. ಸೊ ಎಲ್ಲವನ್ನ ಮೂರನ್ನು ಕೊಟ್ಬಿಟ್ಟು ಈಗ CD ಕೊಟ್ಟಿದ್ದಾರೆ, DA ಕೊಟ್ಟಿದ್ದಾರೆ, AE ಕೊಟ್ಟಿದ್ದಾರೆ, RE AC ಕೊಟ್ಟಿದ್ದಾರೆ, BC ಕೊಟ್ಟಿದ್ದಾರೆ. So we have to find out BE. So ಹಾಗಾಗಿ ಇಲ್ಲೂ ಸಹ ಥೇಲ್ಸ್ನ ಪ್ರಮೇಯವನ್ನು ಹಾಕ್ಕೊಂಡ್ರೆ ನೀವು ಬರ್ತದೆ. ಅದೇ ರೀತಿ ನೋಡಿ, ಇಲ್ಲಿ ಎರಡೂ ತ್ರಿಭುಜಗಳು ಅನುರೂಪ ತ್ರಿಭುಜಗಳಾದಾಗ ತ್ರಿಭುಜ PQRನ ಬಾಹುವನ್ನು ಹೆಸರಿಸಿ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಇದು ಡೈರೆಕ್ಟಾಗಿ ಒಂದೇ ಆನ್ಸರ್ ಮಕ್ಕಳು. ಸೊ PR ಏನಾಗ್ತದೆ, ಬಾಹುವಿನ ಹೆಸರಾಗಿರ್ತದೆ. ಸೊ ಬಹಳ ಈಸಿ. ನೆಕ್ಸ್ಟ್ ಈ ಚಿತ್ರದಲ್ಲಿ ABಯ ಉದ್ದವನ್ನು ಕಂಡಿದೆ. ಇಲ್ಲಿ ಥೇಲ್ಸ್ನ ಉಪಪ್ರಮೇಯದ ಮೇಲೆ ಕೇಳಿದ್ದಾರೆ ಮಕ್ಕಳ. ಸೊ ಹಾಗಾಗಿ AE by AB is equals to EF by BC is equal to AF by AC. So ಹಾಗಾಗಿ AB ಬೆಲೆ ನಮಗೆ ಗೊತ್ತಾಗುತ್ತೆ. ಸೊ ಇವೆಲ್ಲ ಒಂದು ಅಂಕದ ಪ್ರಶ್ನೆಗಳಾದರೆ ಎರಡು ಅಂಕಕ್ಕೆ ಯಾವ ರೀತಿ ಪ್ರಶ್ನೆಗಳು ಬರ್ತವೆ ನೋಡೋಣ. ಸೊ ಕೊಟ್ಟಿರುವ ಚಿತ್ರದಲ್ಲಿ PQR parallel to RS ಆದರೆ ತ್ರಿಭುಜ POQ ಸಮರೂಪ ತ್ರಿಭುಜ OSR ಎಂದು ಸಾಧಿಸಿ. ಸೊ ಇಲ್ಲಿ ನಮಗೆ ಎರಡು ತ್ರಿಭುಜಗಳಿದಾವಲ್ವ ಮಕ್ಕಳ. ಸೊ ಎರಡು ತ್ರಿಭುಜಗಳಲ್ಲಿ ಕೋನ O ಅನ್ನೋದೇನಾಗಿದೆ, POQ, ಅದೇ ರೀತಿ ROS ಎನ್ನು ಶೃಂಗಾಭಿಮುಖ ಕೋನಗಳು, ಅವು ಸಮನಾಗಿರ್ತವೆ. ಮತ್ತು ಕೋನ Q is equals to ಕೋನ R ಆಗ್ತದೆ, ಏಕೆಂದರೆ ಇದು ಒಂದು ಪರ್ಯಾಯ ಕೋನಗಳು ಅವರೇ ಕೊಟ್ಟಿದ್ದಾರೆ. PR parallel to RS, ಅವು ಸಮರೂಪ ಸಮಾಂತರ ರೇಖೆಗಳಾದಾಗ PQ ಛೇದಕ ರೇಖೆಯಾದಾಗ ಸೊ ಅವುಗಳ ವಿರುದ್ಧ ದಿಕ್ಕಿನಲ್ಲಿರುವಂಥವು ಏನಾಗ್ತದೆ, ಒಂದೇ ಪಾರ್ಶ್ವದ ಇದು ವಿರುದ್ಧ ದಿಕ್ಕಿನಲ್ಲಿರುವ ಪರ್ಯಾಯ ಕೋನಗಳಾಗ್ತವೆ. ಹಾಗಾಗಿ PQ parallel to RS ಆಗುತ್ತೆ. ಹಾಗಾಗಿ ಕೋನ ಕೋನ ನಿರ್ಧಾರಕ ಗುಣದ ಮೂಲಕ ಇವೆರಡು ತ್ರಿಭುಜಗಳು ಸಮರೂಪ ತ್ರಿಭುಜಗಳು ಅಂತೇಳಿ ಸಾಧಿಸ್ಬೋದು. ನೋಡಿ, ಎಷ್ಟು ಈಸಿಯಾಗಿ ಮೂರೇ ಲೈನಲ್ಲಿ ನಿಮಗೆ 2 ಅಂಕದ ಪ್ರಶ್ನೆಯನ್ನು ನೀವು ಅಟೆಂಡ್ ಮಾಡ್ಬೋದು. ನೆಕ್ಸ್ಟ್ ತ್ರಿಭುಜ ABCಯಲ್ಲಿ DE parallel to BC ಮತ್ತು AD 5 centimetre, BD 7 centimetre, AC 18 centimetre ಆದರೆ AE ಉದ್ದವನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ನಮಗೆ ಮೂಲ ಸಮಾನುಪಾತತೆಯ ಪ್ರಮೇಯವನ್ನೇ ಬಳಸ್ಕೊಳ್ತಾ ಇದ್ದೀವಿ. AD by AB is equals to AE by AC. Therefore 5 divided by 12 is equals to AE by 18. So AE ಏನಾಗ್ತದೆ, 18 into 5 ಮಾಡಿದ್ರೆ 12 ಸೆಂಟಿಮೀಟರ್ ಆಯಿತು. ಸೊ ಹಾಗಾಗಿ ನಮಗೆ ಡಿವೈಡೆಡ್ ಮಾಡಿದ್ರೆ 7.5 ಸೆಂಟಿಮೀಟರ್. ಸೊ ಹಾಗಾಗಿ ತೇಲ್ಸ್ನ ಪ್ರಮೇಯದ ಮೇಲೆ ಬಂದಂತಹ ಲೆಕ್ಕಗಳನ್ನು ಯಾವುದನ್ನು ಸಹ ಬಿಡಬೇಡಿ ಮಕ್ಕಳ. ಸೊ ತೇಲ್ಸ್ನ ಪ್ರಮೇಯದ ಮೇಲೆ ಬಹಳ ಈಸಿಯಾಗಿ ಲೆಕ್ಕವನ್ನು ನೀವು ಬಿಡಿಸ್ಬೋದಾಗುತ್ತೆ ನೋಡಿ. ಸೊ ಇಲ್ಲೂ ಸಹ ಕೊಟ್ಟಿದ್ದಾರೆ ಇಲ್ಲಿ ಚಿತ್ರದಲ್ಲಿ PQ PC parallel to QK, ಇದಕ್ಕೆ ಇದು ಪ್ಯಾರಲಲ್ ಆಗಿದ್ದರೆ BC parallel to HK ಆಗಿದೆ. ಹಾಗಾದರೆ AQ is equals to 6 centimetre, QH 4 centimetre, HP 5 centimetre ಮತ್ತು KC 18 centimetre ಆದರೆ AK ಮತ್ತು AB so ಇದರ ಉದ್ದವನ್ನು ಕಂಡುಹಿಡಿಬೇಕಾಗುತ್ತೆ. ಸೊ ಫಸ್ಟ್ ನಾವು ತ್ರಿಭುಜ APC, so ಈ ತ್ರಿಭುಜವನ್ನು ತೆಗೆದುಕೊಂಡಾಗ PC parallel to QK. So ತೇಲ್ಸ್ನ ಪ್ರಮೇಯದ ಪ್ರಕಾರ ಏನಾಗ್ತದೆ, AQ divided by QP is equals to AK by KC. So 6 by 9 is equal to AK by 18 ಆಯಿತು. ಸೊ ಗೊತ್ತಾಗಲಿ ನಿಮಗೆ QP ಹೆಂಗೆ 9 ಆಗುತ್ತೆ ಅಂದರೆ QH plus HP is equals to OP, that is equal to 9 ಆಯಿತು. Therefore AK is equals to 18 by 6 into 9. So AK is equals to 12 centimetre ಆಯಿತು. ಸೊ ನೆಕ್ಸ್ಟ್ ABಯನ್ನು ಕಂಡುಹಿಡಬೇಕು. Therefore Tribhuja ABCಯಲ್ಲಿ BC parallel to HK ಮಾಡಿದಾಗ ತೇಲ್ಸ್ನ ಪ್ರಮೇಯದ ಪ್ರಕಾರ ನಾವು ತೆಗೆದುಕೊಂಡಾಗ ಸೊ ನಮಗೆ AB ಬೆಲೆ ಬರ್ತದೆ, ಅದು 25 ಸೆಂಟಿಮೀಟರ್. ಸೊ ಈ ರೀತಿ ಲೆಕ್ಕಗಳನ್ನು ಮಕ್ಕಳ ಈ ಒಂದು ಇದರಲ್ಲಿ ನೀವು ತ್ರಿಭುಜಗಳು ಪಾಠದಲ್ಲಿ ನೀವು ಬಿಡಿಸ್ಬೇಕಾಗುತ್ತೆ. ಸೊ ಇಲ್ಲಿ ತೇಲ್ಸ್ನ ಪ್ರಮೇಯ ಮತ್ತು ತೇಲ್ಸ್ನ ಉಪಪ್ರಮೇಯದ ಮೇಲೆ ಹೆಚ್ಚಾಗಿ ನಿಮಗೆ ಲೆಕ್ಕಗಳನ್ನು 2 ಅಂಕಕ್ಕೆ ಕೇಳ್ತಾ ಇದ್ದಾರೆ. ಹಾಗಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಸೊ ವಿಡಿಯೋನ ಪಾಸ್ ಮಾಡಿಕೊಂಡು ನೋಡಿಕೊಂಡು ಸೊ ಲೆಕ್ಕಗಳನ್ನು ಬರ್ಕೊಂಡು ಪ್ರಾಕ್ಟೀಸನ್ನು ಮಾಡಿ. ಮ್ಯಾಥಮೆಟಿಕ್ಸಲ್ಲಿ ನಾನು ಹೇಳ್ತಿದ್ದೀನಿ ಮಕ್ಕಳ, ನೀವು ಎಷ್ಟೇ ಮಾಡಿದ್ರೂ ಅಷ್ಟೇ ವಿಡಿಯೋ ನೋಡಿದ್ರೆ ನೀವೇನೂ ಮಾಡಲಿಕ್ಕಾಗೋದಿಲ್ಲ. So you have to practice. ಪ್ರಾಬ್ಲಮನ್ನು ಬರೆದು ನೀವು ಸಾಲ್ವ್ ಮಾಡಿದಾಗಲೇ ನಿಮಗೆ ಅಂಕಗಳು ಸಿಗಲಿಕ್ಕೆ ಸಾಧ್ಯ ಆಗುತ್ತೆ. ನೋಡಿ, ಇಲ್ಲಿ ಒಂದು ಪ್ರಶ್ನೆ ಪತ್ರಿಕೆನ 3 ಬಾರಿ ಕೇಳಿದ, 2 ಬಾರಿ ಕೇಳಿದ್ದಾರೆ ಮಕ್ಕಳ. ಚಿತ್ರದಲ್ಲಿ ತೋರಿಸಿರುವಂತೆ ABCD ಒಂದು ಸಮಾಂತರ ಚತುರ್ಭುಜ. DCಯ ಮೇಲೆ ಈ ಒಂದು ಬಿಂದು AD Karna BD ಕರ್ಣವು AEಯನ್ನು ಎಫ್ನಲ್ಲಿ ಛೇದಿಸ್ತದೆ. ಹಾಗಾದರೆ DF into EF is equal to FB into FA ಎಂದು ಸಾಧಿಸಿ. ಸೊ ಇಲ್ಲಿ ಪ್ರೂವ್. ಸೊ ಇಲ್ಲಿ ನಾವು ತ್ರಿಭುಜ ADF ಮತ್ತು ತ್ರಿಭುಜ EBFಗಳನ್ನ ತಗೊಳ್ಳೋಣ. ಸೊ ಇದರ ಪ್ರಕಾರ ಕೋನ D ಮತ್ತು ಕೋನ E ಏನಾಗ್ತದೆ ಅಂತ ಹೇಳಿದ್ರೆ ಪರ್ಯಾಯ ಕೋನಗಳಾಗ್ತವೆ. ಯಾಕೆಂತ ಹೇಳಿದ್ರೆ AD parallel to BE. ಅದೇ ರೀತಿ ಕೋನ AFD is equal to ಕೋನ BFE ಆಗುತ್ತೆ, ಯಾಕಂದರೆ ಶೃಂಗಾಭಿಮುಖ ಕೋನಗಳು. ಹಾಗಾಗಿ ಕೋನ ಕೋನ ನಿರ್ಧಾರಕದ ಗುಣದ ಪ್ರಕಾರವು ಸಮರೂಪ ತ್ರಿಭುಜ. ಸಮರೂಪ ತ್ರಿಭುಜಗಳಾದರೆ D by FB ಥೇಲ್ಸ್ನ ಪ್ರಮೇಯದ ಪ್ರಕಾರ DF by FB is equals to FA divided by EF ಆಗುತ್ತೆ. Therefore ಹೊರೆ ಗುಣಾಕಾರ ಮಾಡಿಕೊಂಡ್ರೆ DF into EF is equals to FA into FB. ಈ ರೀತಿಯ ಲೆಕ್ಕಗಳನ್ನು ನೀವು ಪ್ರಾಕ್ಟೀಸ್ ಮಾಡ್ಕೋಬೇಕು ಮಕ್ಕಳ. ಸೊ ವೆರಿ ಇಂಪಾರ್ಟೆಂಟ್ ಥೇಲ್ಸ್ನ ಪ್ರಮೇಯದ ಮೇಲೆ. ಸೊ ಮೇಯ್ನ್ ಕಾನ್ಸೆಪ್ಟ್ ತ್ರಿಭುಜಗಳು ಪಾಠಕ್ಕೆ ಬಂದಾಗ ನಿಮಗೆ ಬರುವಂಥದ್ದು ಮಕ್ಕಳ ಎರಡು ರೀತಿಯ ಇದು. ಒಂದು ಥೇಲ್ಸ್ನ ಪ್ರಮೇಯ ಮತ್ತು ಇನ್ನೊಂದು ಕೋನ ಕೋನ ನಿರ್ಧಾರಕ ಗುಣದ ಮೇಲೆ ಒಂದು ಪ್ರಮೇಯ ಇದೆಯಲ್ಲ, ಅವೆರಡು ಪ್ರಮೇಯದಲ್ಲಿ ಒಂದು ಪ್ರಮೇಯ 5 ಮಾರ್ಕ್ಸಿಗೆ ಅಥವಾ 4 ಮಾರ್ಕ್ಸಿಗೆ ಇರುತ್ತೆ. ಇನ್ನೊಂದು ತ್ರಿಭುಜಗಳ ಮೇಲೆ ಒಂದು ಅಂಕಕ್ಕೆ MCQಗೆ ಬರೋ ಸಾಧ್ಯತೆ ಇರ್ತದೆ. ಮತ್ತು ಒಂದು ಥೇಲ್ಸ್ನ ಪ್ರಮೇಯದ ಮೇಲೆ 3 ಅಥವಾ 2 ಅಂಕ ಅದಕ್ಕೆ ನಿಮಗೆ ಒಂದು ಲೆಕ್ಕ ಇರ್ತದೆ. ಸೊ ನಿಮಗೆ ಇಲ್ಲಿ ಕಾಣಿಸ್ತಿದೆಯಲ್ಲ ವಿಡಿಯೋದಲ್ಲಿ, ನೀವು ಪಾಸ್ ಮಾಡ್ಕೊಂಡು ನೋಡಿ ಆ ಲೆಕ್ಕವನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಮತ್ತು 5 ಅಂಕಕ್ಕೆ ನಾನು ಹೇಳಿದಲ್ಲ, ಇದಿಷ್ಟು ನಿಮಗೆ ಕಾನ್ಸಂಟ್ರೇಟನ್ನು ಮಾಡ್ಕೊಳ್ಳಿ. ಸೊ ಈ ಪ್ರಮೇಯವನ್ನು ನೀವು ಹೆಚ್ಚಾಗಿ ಗಮನಿಸ್ಕೊಳ್ಬೇಕಾಗುತ್ತೆ, ಇವೆರಡೂ ಪ್ರಮೇಯಗಳನ್ನು. ಸೊ ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಎಕ್ಸಾಮ್ಗೆ ಚೆನ್ನಾಗಿ ಪ್ರಿಪೇರ್ ಆಗಿ. ಈ ಪಾಠದಿಂದ ಇಷ್ಟೇ ನೀವು ಹೆಚ್ಚು ಕಾನ್ಸಂಟ್ರೇಟ್ ಮಾಡಬೇಕಾಗಿರೋದು, ಪ್ರಮೇಯಗಳು, ಥೇಲ್ಸ್ನ ನಿಯಮದ ಮೇಲೆ ಬರುವ ಲೆಕ್ಕಗಳು. ಸೊ ಇದಿಷ್ಟನ್ನು ಪ್ರಾಕ್ಟೀಸ್ ಮಾಡಿಕೊಂಡ್ರೆ ಈಸಿಯಾಗಿ ನೀವು 8ರಿಂದ 9 ಅಂಕಗಳನ್ನು ಈ ಪಾಠದಲ್ಲಿ ನೀವು ಗಳಿಸ್ತೀರಾ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.